ನಮಸ್ಕಾರ ಸ್ನೇಹಿತರು, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೇಂದ್ರದ ಈ ಯೋಜನೆಯಡಿ ರೈತರಿಗೆ ಸಹಾಯಧನ ಸೌಲಭ್ಯಕ್ಕಾಗಿ ಅರ್ಜಿ ಆಹ್ವಾನ. 2024-25ನೇ ಸಾಲಿನ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, PM agriculture irrigation scheme ಮತ್ತು ತೋಟಗಾರಿಕೆ ಕ್ಷೇತ್ರದಲ್ಲಿ ರೈತರಿಗೆ ವಿವಿಧ ಸಹಾಯಧನದ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದೆ. ಈ ಯೋಜನೆಗಳು ನವೀನ ತಂತ್ರಜ್ಞಾನದ ಬಳಕೆಯಿಂದ ರೈತಕೀಯ ಉತ್ಪಾದನೆಯನ್ನು ಹೆಚ್ಚಿಸುವ ಮತ್ತು ತಂತ್ರಜ್ಞಾನಕ್ಕೆ ಎಲ್ಲ ವರ್ಗಗಳ ರೈತರನ್ನು ಸಮಾನವಾಗಿ ಸೇರಿಸುವ ಉದ್ದೇಶವನ್ನು ಹೊಂದಿದೆ. ಹನಿ ನೀರಾವರಿ ಯೋಜನೆ, ಸೂಕ್ಷ್ಮ ನೀರಿಗೆ ಬಳಕೆಗಾಗಿ ಪ್ರೋತ್ಸಾಹ. ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿ ಹನಿ ನೀರಾವರಿ ಎಂಬ ಮಹತ್ವಾಕಾಂಕ್ಷಿ ಕ್ರಮವನ್ನು ಕೈಗೊಳ್ಳಲಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ರೈತರಿಗೆ ಹನಿ ನೀರಾವರಿಗಾಗಿ 90%ರಷ್ಟು ಸಹಾಯಧನ, ಇತರೆ ರೈತರಿಗೆ 55%ರಷ್ಟು ಸಹಾಯಧನ. ಈ ಸಹಾಯಧನವು ನೀರಿನ ಕ್ಷಮತೆ ಹೆಚ್ಚಿಸಿ ಬೆಳೆಗಳ ನಿರ್ವಹಣೆ ಸುಲಭಗೊಳಿಸುವಲ್ಲಿ ಬಹುಮಟ್ಟಿಗೆ ನೆರವಾಗಲಿದೆ. ತೋಟಗಾರಿಕೆಯಲ್ಲಿ ಯಾಂತ್ರೀಕರಣ, ಸಿದ್ಧತೆಯಿಂದ ಉತ್ಪಾದನೆಗೆ. ತೋಟಗಾರಿಕೆಯಲ್ಲಿ ಯಾಂತ್ರೀಕರಣವನ್ನು ಉತ್ತೇಜಿಸಲು, ಬೆಳೆಗಳನ್ನು ಸಂಗ್ರಹಿಸಲು ಮತ್ತು ತಯಾರಿಸಲು ಅಗತ್ಯ ಯಂತ್ರೋಪಕರಣಗಳಿಗೆ ಸಹಾಯಧನವನ್ನು ನೀಡಲಾಗುತ್ತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಮಹಿಳಾ ರೈತರಿಗೆ 50%ರಷ್ಟು ಸಹಾಯಧನ, ಇತರೆ ರೈತರಿಗೆ 40%ರಷ್ಟು ಸಹಾಯಧನ. ಪ್ರಮುಖ ಸಾಧನಗಳು: ಕಳೆ ಕೊಚ್ಚುವ ಯಂತ್ರ, ಮರ ಕತ್ತರಿಸುವ ಯಂತ್ರ, ತಳ್ಳುವ ಗಾಡಿ, ಅಲ್ಯೂಮಿನಿಯಂ ಅಡಿಕೆ ದೋಟಿ, ಪವರ್ ವೀಡರ್, ಕಾಳುಮೆಣಸು ಬಿಡಿಸುವ ಮತ್ತು ಅಡಿಕೆ ಬಿಡಿಸುವ ಯಂತ್ರ. ಈ ಉಪಕರಣಗಳ ಬಳಕೆ ದೈನಂದಿನ ಕೃಷಿ ಕಾರ್ಯವನ್ನು ತಾಂತ್ರಿಕವಾಗಿ ಸುಗಮಗೊಳಿಸುವಲ್ಲಿ ಸಹಾಯಕವಾಗಿದೆ. ಎಣ್ಣೆಕಾಳು ಮತ್ತು ತಾಳೆ ಬೆಳೆಗಳ ಉತ್ತೇಜನ ರಾಷ್ಟ್ರೀಯ ಅಭಿಯಾನ. ಎಣ್ಣೆಕಾಳುಗಳು ಮತ್ತು ಎಣ್ಣೆ ತಾಳೆ ಅಭಿಯಾನ ಯೋಜನೆ ಮೂಲಕ ತಾಳೆ ಬೆಳೆಗಳ ವಿಸ್ತರಣೆಗಾಗಿ ಸಹಾಯಧನ ನೀಡಲಾಗುತ್ತಿದೆ. ಈ ಕ್ರಮವು ತೋಟಗಾರಿಕೆಯಲ್ಲಿ ಸ್ವಾವಲಂಬನೆ ಅಭಿವೃದ್ಧಿಪಡಿಸುವ ಗುರಿಯನ್ನು ಹೊಂದಿದೆ. ಅಡಿಕೆ ಗಿಡಗಳ ಪೂರೈಕೆ ಬಳಗುಂದ ಮತ್ತು ಕೂಡಿಗೆ ತೋಟಗಾರಿಕೆ ಕೇಂದ್ರಗಳಲ್ಲಿ ಪ್ರತಿ ಗಿಡಕ್ಕೆ ರು 25ರಲ್ಲಿ ಲಭ್ಯವಿದೆ. ಸಂಪರ್ಕ ಕೇಂದ್ರಗಳು, ರೈತರಿಗಾಗಿ ನಿರಂತರ ಸೇವೆ. ಪ್ರತಿ ಹೋಬಳಿಯ ರೈತ ಸಂಪರ್ಕ ಕೇಂದ್ರಗಳು ಈ ಯೋಜನೆಗಳ ಉಚಿತ ಮಾಹಿತಿ ಮತ್ತು ಮಾರ್ಗದರ್ಶನ ನೀಡಲು ಸಿದ್ಧವಾಗಿದೆ. ರೈತರು ತಮ್ಮ ಹೋಬಳಿಯ ಸಹಾಯಕ ತೋಟಗಾರಿಕೆ ಅಧಿಕಾರಿಗಳನ್ನು ಸಂಪರ್ಕಿಸಬಹುದಾಗಿದೆ. ಅನುಮಾನಾತೀತ ಲಾಭಗಳು. ಈ ಕ್ರಮಗಳು ಕುಶಲ ಕೃಷಿ ಮಾದರಿಯೊಂದಕ್ಕೆ ಬೆನ್ನೆಲುಬಾಗಿದ್ದು, ಶಾಶ್ವತ ಕೃಷಿ ಅಭಿವೃದ್ಧಿಗೆ ದಾರಿ ತೋರಿಸುತ್ತದೆ. ನವೀನ ತಂತ್ರಜ್ಞಾನಗಳು ನಿರ್ವಹಣಾ ವೆಚ್ಚವನ್ನು ಕಡಿಮೆ ಮಾಡುತ್ತವೆ. ಸಮರ್ಥ ನೀರಿನ ಬಳಕೆಯಿಂದ ಉದ್ದಿಮೆ ಬಲಗೊಳ್ಳುತ್ತದೆ. ರೈತರಿಗೆ ಆರ್ಥಿಕ ಸುರಕ್ಷತೆ ಹೆಚ್ಚಿಸುವ ಮೂಲಕ ಗ್ರಾಮೀಣ ಸಮೃದ್ಧಿ ಸಾಧಿಸಲಾಗುತ್ತದೆ. ಈ ಯೋಜನೆಗಳ ಯಶಸ್ಸು ರೈತರು ತಂತ್ರಜ್ಞಾನವನ್ನು ಒಪ್ಪಿಕೊಳ್ಳುವುದರ ಮೇಲೆ ಅವಲಂಬಿತವಾಗಿದೆ. ಸಮರ್ಥ ಅನುಷ್ಠಾನ ಮತ್ತು ನಿರಂತರ ಪ್ರಚಾರದ ಮೂಲಕ ಸರ್ಕಾರವು ಇದನ್ನು ನಂಬಿಕೆ ಪೂರಕ ಮಾಡಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.